ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಗೌರಿಬಿದನೂರು ಸಂತೆ ಪ್ರತಿ ಭಾನುವಾರ ನಡೆಯುತ್ತೆ. ಅಣ್ಣ ಯಾವೂರು? ಎಷ್ಟು ಹೇಳ್ತೀರಾ ಮರಿ ಇದು?
ಮೂರು ತಿಂಗಳು.
ಮೂರು ತಿಂಗಳು ಮರಿ. ಬೆಲೆ ರೇಟ್ ರೇಟ್ ಎಷ್ಟು?
ಆರೂವರೆ.
ಆರೂವರೆ. ಒಂದೊಂದು ಮರಿ ಆರೂವರೆ. ನೋಡಿ ಜೋಡಿ ಆರೂವರೆ ಅಂತೆ ಗೌರಿಬಿದನೂರು ಸಂತೆ. ಈ ಜೋಡಿ ಸೇರಿ ಆರೂವರೆ ಸಾವಿರ. ಅಣ್ಣ ನಿಂದೆಷ್ಟು ಹೇಳ್ತಿದ್ದೆ ಅಣ್ಣ ಬೆಲೆ? ಎಲ್ಲ ಒಂದೇ ಆರೂವರೆ ಸಾವಿರ. ಗೌರಿಬಿದನೂರು ಸಂತೆ. ಅಣ್ಣ ಎಷ್ಟು ಹೇಳ್ತಿದ್ದೆ ಬೆಲೆ? ಜೋಡಿ
ಜೋಡಿ ಇಪ್ಪತ್ತೈದು.
ಇಪ್ಪತ್ತೈದು ಜೋಡಿ. ನೋಡಿ ಜೋಡಿ ಇಪ್ಪತ್ತೈದು ಸಾವಿರ ಅಂತೆ. ಎರಡು ಗಂಡನ ವಾತ? ಒಂದು ಗಂಡು ಒಂದು ಹೆಣ್ಣು ಎರಡು. Thanks ಅಣ್ಣ. ವ್ಯಾಪಾರ ನಡೀತಾ ಇದೆ ಗೌರಿಬಿದನೂರು ಸಂತೆ. ನೋಡಿ ಸ್ನೇಹಿತರೆ, ವ್ಯಾಪಾರ ನಡೀತಾ ಐತೆ. ಕೋಳಿ ಬೇರೆ ಬಂದಿದೆ ಇಲ್ಲಿ ಗೌರಿಬಿದನೂರು ಸಂತೆಯಲ್ಲಿ. ನಿಂದ ಇದು ಯಾವುದು? ಅವೆರಡಾ? ಹಾ, ಎರಡು ಸೇರಿ ಎಂಟು ಸಾವಿರ. ಜೋಡಿ ಎಂಟು ಸಾವಿರ ಅಂತೆ. ಏನ್ ನಿನ್ ಹೆಸರು? ರೇವಂತ್. ಇದೇ ಊರಾ? ವಾರ ವಾರ ಬರ್ತಿರ್ತೀಯಾ ಗೌರಿಬಿದನೂರು ಸಂತೆ?
ಚಾನಲ್ ಹೆಸರೇನು?
ಹೇಳ್ತೀನಿ ಬರ್ತೀನಿ ಅಲ್ಲಿ ವಿಡಿಯೋ ಮಾಡಿ. ನೋಡಿ ಸ್ನೇಹಿತರೆ, ಬೆಲೆ ಬೇರೆ ಸಂತೆಗೆಲ್ಲ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಬೆಲೆಗೆ ಸಿಗುತ್ತೆ ಇಲ್ಲಿ ಸಾಕಾಣಿಕೆ ಮರಿಗಳು. ಅಣ್ಣ ಎಷ್ಟು ಹೇಳ್ತಿದ್ಯಾ ಅಣ್ಣ ಬೆಲೆ? ಹನ್ನೆರಡು ಸಾವಿರ ಒಂದೊಂದಾ? ಹನ್ನೆರಡುವರೆ. ನೋಡಿ ಸಾಕಾಣಿಕೆ ಮರಿ ಹನ್ನೆರಡುವರೆ. ಯಾವ ಊರಣ್ಣ?
ಕಲ್ಲುಡಿ.
ಹಾ, ಕಲ್ಲುಡಿ.
ಕಲ್ಲುಡಿ.
ವಾರ ವಾರ ಬರ್ತಿರ್ತೀರಾ? ಎಲ್ಲ ಗಂಡು ಮರಿಗಳಣ್ಣ? ಎಷ್ಟು ಹೇಳ್ತಿದ್ದೆ ಅಣ್ಣ?
ಎಂಟು ಸಾವಿರದಂಗೆ ಹೇಳ್ತಾರೆ.
ಒಂದೊಂದು ಎಂಟು ಸಾವಿರ. ನಿಮ್ಮೂರು?
ನಮ್ಮ ಚೋಳರು.
ಚೋಳೂರು. ವಾರ ವಾರ ಬರ್ತಿರಿಲ್ಲ? ನೋಡಿ ಎಂಟು ಸಾವಿರ ಅಂತೆ ಒಂದೊಂದು. ಎಲ್ಲ ಮಿಕ್ಸ್ ಇದೆ, ಗಂಡು ಹೆಣ್ಣು.
ನೋಡಿ, ಇವು ಚೆನ್ನಾಗಿದೆ, ನಾಟಿ ಮರಿಗಳು ಅನ್ಸುತ್ತೆ.
ಇಲ್ಲ ಅಣ್ಣ.
ಎಷ್ಟು ಹೇಳ್ತಿದ್ಯಾ? ಎಷ್ಟು ಮರಿ ಒಂದೊಂದು?
ಯಾರ? ಆರೂವರೆ.
ಆರೂವರೆ. ಆರೂವರೆ ಸಾವಿರ ಒಂದೊಂದು. ಗೌರಿಬಿದ್ನೂರ್ ಸಂತೆ. ಗಿರಿ, ನೀನ್ ವಾರ ವಾರ ಬರ್ತಿರ್ತೀಯಾ?
ನಾನು ವಾರ ವಾರನೂ ಬರ್ತಾ ಇರ್ತೀನಿ ಗುರು.
ಎಲ್ಲೆಲ್ಲಿಂದ ಬರುತ್ತೆ ಗಿರಿ ಇಲ್ಲಿ ಮರಿಗಳು?
ಎಲ್ಲ ಇಡೀ ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಗುಡಿಬಂಡೆ, ಬಾಗೇಪಲ್ಲಿ ಎಲ್ಲ ಕಡೆನೂ ಬರುತ್ತೆ.
ಹ್ಮ್ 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 ಎಲ್ಲಾ ಕಡೆಯಿಂದ. ನೀನ್ ಎಷ್ಟು ಸಾಕಿದ್ಯಾ?
ಎಲ್ಲ ಕಡೆ. ನಾನೊಂದು ನೂರು ಬಾರಿ ಸಾಕಿದ್ದೀನಿ.
ಮೂರ್ ಮರಿ ಮನೇಲಿ ಇದಾವ? ಮೂರ್ ಮರಿ.
ಹೌದು.
ಸ್ಕೂಲು ಯಾವ ಸ್ಕೂಲ್ ನೀನು?
Vidya Bright Public School.
Bright public school.
ಇದು ಯಾವ channel uncle ಅದು?
S M sheep and agriculture, sheep poultry agriculture. ಏನಕ್ಕೆ ವಿಡಿಯೋಗಳು ಮಾಡೋದು ಅಂದ್ರೆ ರೈತರಿಗೆ ಉಪಯೋಗ ಆಗ್ಲಿ ಅಷ್ಟೇ. ಈಗ ನಿಮ್ಮೂರಲ್ಲಿ ಏನ್ ಬೆಲೆ ಇರುತ್ತೆ ಇಲ್ಲಿ ಕಂಪೇರ್ ಮಾಡ್ಕೊಂಬಂದ್ ನೀವು ಬೆಲೆ ತಿಳ್ಕೊಂಡಂಗುತ್ತೆ ಅಷ್ಟೇ ರೈತರಿಗೆ. ನಿಮ್ದಾ? ನೋಡಿ ಸೈಜ್ ಹೆಂಗಿದೆ, ಒಳ್ಳೆ ಸರಿಗಿದೆ ಸೈಜ್ ಇದು. ಗಂಡದೆ. ಎಷ್ಟು ಹೇಳ್ತಿದ್ದೀರಮ್ಮ ಬೆಲೆ? ಮೂವತ್ತೆರಡು ಒಂದು ಗಂಡದ ವಾತ. ನೋಡಿ ಮೂವತ್ತೆರಡು ಸಾವಿರ ಅಂತೆ, ಒಳ್ಳೆ ಸೈಜ್ ಇದೆ ಇದು. ಗೌರಿಬಿದ್ನೂರ್ ಸಂತೆಲಿ ಅಮ್ಮ ಮಾರಾಟ ಮಾಡಕ್ ಬಂದಿದ್ದಾರೆ ನೋಡಿ. ಹ್ಮ್ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ ಫ್ರೆಂಡ್ಸ್. ತುಂಬಾ ದೊಡ್ಡ ಸಂತೆ ಇದು, ಕಡಿಮೆ ಬೆಲೆಗೆ ಸಿಗುತ್ತೆ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ. ಅಣ್ಣ ಎಷ್ಟು ಹೇಳ್ತಿದ್ದೆ ಅಣ್ಣ ಮರಿ ಬೆಲೆ? ಆರು ಸಾವಿರ ಒಂದೊಂದು. ನೋಡಿ ನಾಟಿ ಮರಿಗಳು ಆರು ಸಾವಿರ ಒಂದೊಂದು ಮರಿ. ಯಾವ ಊರು ಅಣ್ಣ ನಿಮ್ದು? ಏನ್ ಹೆಸರು? ಶ್ರೀನಿವಾಸ್ ಅಂತ. ವಾರ ವಾರ ಬರ್ತಿರ್ತೀರಾ ಸಂತೆಗೆ? ಇದು ಒಂದೇನಾ ಬೇರೆ ಸಂತೆಗೆ ಹೋಗ್ತಿರ್ತೀರಾ? ಗೌರಿಬಿದನೂರ್ ಸಂತೆ ಒಂದೇ.
ಅಣ್ಣ ನಿಮ್ದೆಷ್ಟು ಹೇಳ್ತಿದ್ಯಾ? ಜೊತೆ ಹದಿನೈದು ಸಾವಿರ. ಗಂಡು ಹೆಣ್ಣಲ್ಲಿ ಎರಡು ಗಂಡ ನೋಡಿ, ಎರಡು ಗಂಡು ಜೊತೆ ಹದಿನೈದು ಸಾವಿರ. ಏಳುವರೆ ಏಳುವರೆ ಒಂದೊಂದಕ್ಕೆ ಬೀಳತ್ತೆ ನೋಡಿ. ಎರಡು ಗಂಡು ಚೆನ್ನಾಗಿದೆ, ಬೆಳ್ಳಗಿದೆ, ವಾತದ ಮರಿ. Thanks ಅಣ್ಣ. ಇದು ನಿಮ್ದ? ಇದು ನಿಮ್ದ? ಎಷ್ಟು ಹೇಳ್ತಿದ್ಯಾ? ಎಷ್ಟು ಬೆಲೆ? ಹಾ, ಏಳುವರೆ. ನೋಡಿ, ಏಳುವರೆ ಅಂತ ಮರಿ ಇದು. ನಾಚ್ಕೊಂತ ನೋಡುವ. ತುಂಬಾ ದೊಡ್ಡ ಸಂತೆ ಸ್ನೇಹಿತರೆ. ನೋಡಿ, ಅಲ್ಲಿವರೆಗೂ ಸೇರ್ತಾರೆ ಜನ. ಭಾನುವಾರ ಆಯ್ತು ಅಂದ್ರೆ ಒಳ್ಳೆ ಮಾರಾಟ, ವ್ಯಾಪಾರ ಎಲ್ಲ ನಡೆಯುತ್ತೆ ಇಲ್ಲಿ. ಮೂರ್ ಸಾವಿರ ನಾಲ್ಕು ಸಾವಿರ ಸಾಕಾಣಿಕೆ ಮರಿಗಳು. ಅಣ್ಣ ಎಷ್ಟು ಹೇಳ್ತಿದ್ದೆ ಅಣ್ಣ ನಿಮ್ದ? ಎಷ್ಟು ಹೇಳ್ತಿದ್ದೆ ಇದು ಮರಿ? ಹಾ, ಒಂದು ನೋಡಿ, ಒಂದು ಆರೂವರೆ ಅಂತೆ ಟಗರು ಮರಿ. ನಿಮ್ದಣ್ಣ? ಹಾ, ಇದು ಹಾ ಎಷ್ಟು ಹೇಳ್ತಿದ್ದೆ ಅಣ್ಣ ಬೆಲೆ ನಿಮ್ದು? ಒಂದೊಂದು ಹದಿನಾಲ್ಕು. ವಾತ ಒಂದೊಂದು ಹದಿನಾಲ್ಕು ಸಾವಿರ ನೋಡಿ. ವೆಯ್ಟ್ ಎಷ್ಟು ಬರ್ಬೋದಣ್ಣ ಅದು ವಾತ? ಒಂದು ಇಪ್ಪತ್ತು K G live weight. Live weight ಮಾಂಸ ಒಂದು ಇಪ್ಪತ್ತು ಕೆಜಿ ಬರ್ಬೋದು. ಎಷ್ಟು ಹೇಳಿದ್ರಿ ಬೆಲೆ? ಹದಿನಾಲ್ಕು ಸಾವಿರ. ನೋಡಿ, ಇದು ಕೆಂಚಿಗಿರೋದು ಹದಿನಾಲ್ಕು ಸಾವಿರ. ಹಾ ಹೌದು ಸರ್. ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇರೆ ಊರಲ್ಲಿ ಸಂತೆಗಳಲ್ಲಿ ಏನು ನಡೆಯುತ್ತೋ ತೋರಿಸ್ತೀನಿ. ಕಮೆಂಟ್ ಮಾಡಿ, ನೀವು ಯಾವ ಊರು, ನಿಮ್ಮೂರಲ್ಲಿ ಯಾವ ಸಂತೆ ಯಾವ ದಿನ ನಡೆಯುತ್ತೆ ಎಲ್ಲ ಕಮೆಂಟ್ ಮಾಡಿ ಸ್ನೇಹಿತರೆ.
Full cover ಮಾಡಕ್ ಆಗದೆ ಹೋದ್ರು ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಸ್ನೇಹಿತರೆ. ಅಣ್ಣ ಎಷ್ಟು ಹೇಳ್ತಿದ್ದೆ ಬೆಲೆ? ಬೆಲೆ ಎಷ್ಟು ಇದು ಮರಿಗಳು?
ಎಷ್ಟಯ್ಯ?
ಎಷ್ಟು
ಏನ್ ರೇಟು?
ರೇಟ್ ಹೇಳಿ? ರೇಟು ರೇಟು ಬೆಲೆ
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ನಾಲ್ಕಕ್ಕೂ. ನೋಡಿ, ಇಪ್ಪತ್ತೈದು ಸಾವಿರ ನಾಲ್ಕಕ್ಕೂ ಅಂತ ಅಣ್ಣ ನೋಡ್ತಾವ್ರೆ. ಇದೇ ಊರಣ್ಣ? ಉಡುಬಂಡೆ. ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, thank you. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಇನ್ನೊಂದು ಸಂತೆ ವಿಡಿಯೋ ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.